ಬೇಕು, ಬೇಕು, ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ಜಿಲ್ಲೆಯ ಶಾಸಕರುಗಳಿಗೆ, ಜಿಲ್ಲೆಯ ಸಂಸದರಿಗೆ, ಜಿಲ್ಲೆಯ ಸಂಸದರಿಗೆ, ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ಜಿಲ್ಲೆಯ ಶಾಸಕರುಗಳಿಗೆ
ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕೆ ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ?
ಆಗಲೇಬೇಕು. ವಿಜಯಪುರ ಜಿಲ್ಲೆ ತ್ರೀ ಸೆವೆಂಟಿ ಒನ್ ಆರ್ಟಿಕಲ್ ಆಗಲೇಬೇಕು.
ಆಗ್ಲೇಬೇಕು. ಹೋರಾಟ ಎಲ್ಲಿವರೆಗೆ ಹೋರಾಟ? ಎಲ್ಲಿ?
ಸಂಸದರುಗಳಿಗೆ, ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬಿಜಾಪುರ ಜಿಲ್ಲೆ ತ್ರೀ ಸೆವೆಂಟಿ ಒನ್ ಸೇರ್ಪಡೆ ಆಗಲೇಬೇಕು. ಬಿಜಾಪುರ ಜಿಲ್ಲೆ ಸೇರ್ಪಡೆ ಆಗಲೇಬೇಕು. ನಿಂತು ಹೋದ ಸರ್ಕಾರಕ್ಕೆ, ನಿಂತು ಹೋದ ಸರ್ಕಾರಕ್ಕೆ, ಜನರ ಕಲ ಜನರ ಕೆಲಸ ಮಾಡದೇ ಇರುವ ಸರ್ಕಾರಗಳಿಗೆ, ಜನರ ಕೆಲಸ ಮಾಡದೇ ಇರುವ ಸರ್ಕಾರಗಳಿಗೆ ಎಲ್ಲಿಯವರೆಗೆ ಹೋರಾಟ? ಬಿಜಾಪುರ ಜಿಲ್ಲೆ ತ್ರೀ ಸೆವೆಂಟಿ ಒನ್ ಸೇರ್ಪಡೆ ಆಗಲೇಬೇಕು. ಸರ್ಕಾರಕ್ಕೆ, ಸರ್ಕಾರಕ್ಕೆ, ಕೇಂದ್ರ ರಾಜ್ಯ ಸರ್ಕಾರಗಳಿಗೆ, ಕೇಂದ್ರ ರಾಜ್ಯ ಸರ್ಕಾರಗಳಿಗೆ, ಜಿಲ್ಲೆಯ ಸಂಸದಗಳಿಗೆ, ರಾಜ್ಯ ಸರ್ಕಾರಕ್ಕೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
Three seventy one J article ಆಗಲೇಬೇಕು. Three seventy one J article ಆಗಲೇಬೇಕು. Three seventy one J Bijapur ಜಿಲ್ಲೆ ಸೇರ್ಪಡೆ ಆಗಲೇಬೇಕು. ತ್ರೀ ಸೆವೆಂಟಿ ಒನ್ ಜೆ ಜಿಲ್ಲೆ ಜಿಲ್ಲೆ ಸೇರ್ಪಡೆ ಆಗಲೇಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ?
ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿ ತನಕ ಹೋರಾಟ?
ಹೆಂಗಾಗೈತಪ್ಪ ಅಂತಂದ್ರೆ ಟೋಟಲ್ ನಮ್ಮ ವ್ಯಾಪ್ತಿ ಏನ್ ಮಾಡ್ಯಾರಪ್ಪ ಅಂದ್ರೆ ಏಳು ಜ ನಮ್ಮ ತಾಲೂಕುಗಳು ಒಬ್ಬೊಬ್ಬರ ರಾಜಕಾರಣಿಗಳ ವಿಚಾರದಿಂದ ಏನೈತಿ ಹಿಂದಾಗೈತಿ. ನಿಮ್ಗೆ ಹೇಳ್ಬೇಕಂದ್ರೆ ನಾವು ಈ ಹೈದರಾಬಾದ್ ಕಲ್ಯಾಣ ಕರ್ನಾಟಕ ನಮ್ಮ ವ್ಯಾಪ್ತಿ ನೋಡ್ಬೇಕಾಗಿತ್ತಪ್ಪ ಅಂದ್ರೆ ನಾವು ಬಸ್ ಸ್ಟ್ಯಾಂಡ್ದಾಗ ಹೋಗಿ ನೋಡ್ಬೇಕ್ರಿ. ನಿಮ್ಗೆ ಹೇಳ್ಬೇಕಂದ್ರೆ ಬಸ್ ಸ್ಟ್ಯಾಂಡ್ದಾಗ ಏನೈತಪ್ಪ ಅಂದ್ರೆ ಕಲ್ಯಾಣ ಕರ್ನಾಟಕ ಐತಿ. ನಿಮ್ಗೆ ಹೇಳ್ಬೇಕಂದ್ರೆ ಆ ಕಲ್ಯಾಣ ಕರ್ನಾಟಕ ನಾವು ಬಿಜಾಪುರ ಜಿಲ್ಲೆ ವ್ಯಾಪ್ತಿಗೆ ಸೇರಿಸ್ಬೇಕು. ಆದ ಕಾರಣ ಈ ನಮ್ಮ ಜಿಲ್ಲೆಯ ಜನರು ಏನ್ ಮಾಡ್ತಾರಪ್ಪ ಅಂದ್ರೆ ಎಲ್ಲ ನಾವು ಬರುವಂತೆ ನೋಡಿದ್ರಿ ನೀವೆಲ್ಲರೂ ಈ ಒಂದು ವಿಚಾರ ಹೇಳಬೇಕಪ್ಪ ಅಂತಂದ್ರೆ ಜಿಲ್ಲೆಯ ಜನತೆ ಎಷ್ಟೊಂದು ಇದಕ್ಕೆ ಇನ್ವಾಲ್ವ್ಮೆಂಟ್ ಆಗ್ಬೇಕಂತಂದ್ರೆ ಮಾಧ್ಯಮ ಮುಖಾಂತರ ನಾ ಹೇಳಕ್ ಇಷ್ಟಪಡ್ತೀನಿ, ಜಿಲ್ಲೆಯ ಜನತೆಗೆ ಅವೇರ್ನೆಸ್ ಮಾಡ್ಬೇಕು. ನಾವು ಇದು ಮೊದಲಿಗೆ ತಾ ಒಂದು ಸಾಂಕೇತಿಕ ಚಾಲು ಮಾಡಿದ್ದೇವೆ. ಇನ್ನೂ ಮೂರು ಆಯಾಮ ಅದಾವ ನಮ್ಮ ಕಡೆ. ಹೆಂಗಪ್ಪ ಅಂದ್ರೆ ಶಿವಾಜಿ ಸರ್ಕಲ್ದಿಂದ ಡಿ ಸಿ ಕಚೇರಿವರೆಗೆ ಇನ್ನೊಂದು ಆಯಾಮ ಇದೆ, ಗೋಳಗುಮ್ಮಟ್ ಗೇಟದಿಂದ ಡಿ ಸಿ ಕಚೇರಿವರೆಗೆ ಇನ್ನೊಂದು ಆಯಾಮ ಇದೆ, ಬುದ್ಧ ವಿಹಾರದಿಂದ ಡಿ ಸಿ ಕಚೇರಿವರೆಗೆ ಇನ್ನೊಂದು ಆಯಾಮ ಇದೆ. ನಾವು ಇಷ್ಟು ಮಂದಿ ಎಲ್ಲ ನಮಗೆ ಇಷ್ಟು ಸಹಾಯ ಸಹಕಾರ ಮಾಡಿ ನೀಡಿದಂಥ ಎಲ್ಲ ನಮ್ಮ ಈ ಜನರಿಗೆ ನೋಡಿದ್ರೆ ನನಗೆ ವಿಚಿತ್ರ ಅನ್ಸುತ್ತೆ. ನಿಮ್ಗೆ ಹೇಳ್ಬೇಕಂದ್ರೆ ಯಾವ ಜನರು ಬರ್ಲಾರ್ದವ್ರು ಇವರೆಲ್ಲ ಬಂದು ನನಗೆ ಸಹಾಯ ಮಾಡ್ಯಾರಪ್ಪ ಅಂದ್ರೆ ಅವ್ರನ್ನ ಕೃತಜ್ಞತೆ ಹೇಳ್ಬೇಕಾಗತ್ತೆ ನಿಮ್ಗೆ ಹೇಳ್ಬೇಕಂದ್ರೆ. ಯಾಕಂದ್ರೆ ಇಷ್ಟೊಂದು ಜನ ಇದಾರೆ ಬಿಜಾಪುರ ಜಿಲ್ಲೆಯಲ್ಲಿ, ಯಾರೂ ಬಂದಿಲ್ಲ. ಇಂಥವ್ರೆಲ್ಲ ನನ್ನ ಹೋರಾಟ ನೋಡಿ ಬರೀ ನಿನ್ನೆ ಅವ್ರಿಗೆ ಡಾ ಶಬೀರ್ ಅವ್ರಿಗೆ ಹೇಳಿದೆ ನಾನು, ಬರೇ ನನ್ನ ಕಡೆ ಯಾರು ಬರ್ತಾರ ಬಿಡ್ತಾರ ನನಗೆ ಗೊತ್ತಿಲ್ರಿ, ನೀವೇನು ಮಾಡ್ತೀರಿ ಬಿಡ್ತೀರಿ ಗೊತ್ತಿಲ್ಲ ಅಂತ ಹೇಳಿದ. ಇಲ್ಲ ಸರ್, ನಿಮ್ಮ ಹೋರಾಟ ನೀವು ಮುಂದುವರ್ಸ್ರಿ, ನಾ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿದ್ರು. ಇಷ್ಟೆಲ್ಲ ಬಂದಿದ್ದಕ್ಕೆ ನಾ ಹೇಳ್ತೀನಿ, ವಿಜಯಪುರ ಜಿಲ್ಲೆ ಜನರು ಈ ಒಂದು ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಇದೆ ಇದು. ಇನ್ನು ಮುಂದಿನ ದಿನಮಾನಗಳಲ್ಲಿ ಹೆಂಗೆ ಸೇರ್ಬೇಕಪ್ಪ ಅಂತಂದ್ರೆ ಬಿಜಾಪುರ ಜಿಲ್ಲೆ ಪೂರ್ತಿ ಸೇರ್ಬೇಕು ಮಂದಿ. ಬಿಜಾಪುರ ಜಿಲ್ಲೆ ನೋಡಿದ್ರೆ ತ್ರೀ ಸೆವೆಂಟಿ ಒನ್ ಜೆ ನೋಡಿದ್ರೆ ಪೂರ್ತಿ ಬಿಜಾಪುರ ತುಂಬ ಜನರು ಕೂಡ್ಬೇಕು. ಆ ವ್ಯವಸ್ಥೆ ಸಿಂಪಲ್, ಆ ವ್ಯವಸ್ಥೆ ಆಗ್ಬೇಕಂತ ಇಷ್ಟ ಹೇಳ್ತೀನಿ ನಿಮ್ಗೆ ಹೇಳ್ಬೇಕಂದ್ರೆ. ಈ ಬಿಜಾಪುರ ಜಿಲ್ಲೆಗೆ ಈ ತ್ರೀ ಸೆವೆಂಟಿ ಒನ್ ಜೆ ಎದಕ್ಕಾಗಿಲ್ಲಪ್ಪ ಇದು?
ನಮ್ಮ ಶೈಕ್ಷಣಿಕ ಶೈಕ್ಷಣಿಕವಾಗಲಿ, ನೌಕರಿಗಾಗಲಿ, ಈ ವ್ಯಾಪಾರಸ್ಥರಿಗೆ ಟ್ಯಾಕ್ಸ್ ರಿಬೇಟ್ ಆಗಲಿ, ಇವೆಲ್ಲ ಅನುಕೂಲ ಅದಾವೆ. ಈ ಶಿಕ್ಷಣ ಸಂಸ್ಥೆಗಳು ಏನಾಗ್ಯಾವಪ್ಪ ಅಂತಂದ್ರೆ ಸರ್ಕಾರದಿಂದ ವಂಚಿತ ಆಗತ್ತವೆ. ಇಲ್ಲಿ ಬಿಜಾಪುರ ಜಿಲ್ಲೆಗೆ ಹೆಂಗಾಗಿದಪ್ಪ ಅಂದ್ರೆ ಪ್ರೈವೇಟೇಷನ್, ಬರೇ ಪ್ರೈವೇಟೇಷನ್. ಜನರು ಎಲ್ಲಿದ್ರ ರೊಕ್ಕ ತರಬೇಕು? ಈ ವ್ಯಾಪ್ತಿಗೆ ಸೇರ್ಪಡೆ ಆಯ್ತಪ್ಪ ಅಂದ್ರೆ ಜನರು ಫೀಸ್ ಕಟ್ಟೋದು ಕಮ್ಮಿ ಆಗತ್ತೆ. ಆಮ್ಯಾಗ ಉದ್ಯೋಗದಲ್ಲಿ ಬಿಡ್ತವೆ. ಈ ಇದಕ್ಕೆ ನೋಡ್ಬೇಕಂದ್ರೆ ಯುವಕರು ಬಹಳ ಪಾಲ್ಗೊಳ್ಬೇಕಾಗಿತ್ತು. ಯುವಕರ ಸಲುವಾಗಿ ನಾವು ಮಾಡಕತ್ತೇವಿ. ನಿಮ್ಗೆ ಹೇಳ್ಬೇಕಂದ್ರೆ ಈಗ ಈ ದಿವಸ ನಾವೇನ್ ಮಾಡಿದೇವಿ, ನಮಗೇನು ಸಿಗ್ಲಿಲ್ಲ ಹೋಲಿ ಅದು. ಇನ್ನು ಬರುವಂತ ನಮ್ಮ ಮಕ್ಕಳಿಗೆ ಸಿಗಬೇಕು, ನಮ್ಮ ಮಕ್ಕಳು ಮೊಮ್ಮಕ್ಕಳಿಗೆ ಸಿಗಬೇಕು. ಇಂಥ ವಿಚಾರ ಇಟ್ಕೊಂಡು ನಮ್ಮ ಮುಂದಿನ ಪೀಳಿಗೆಗೆ ಸಿಗ್ಲತ್ತೆ ನಾವು ಇದನ್ನ ಹೋರಾಟ ಮಾಡಕತ್ತೇವೆ. ನಿಮ್ಗೆ ಹೇಳ್ಬೇಕು, ಆ ಒಂದು ವಿಚಾರ ಇಟ್ಕೊಂಡು ನಾವು ಮಾಡಕತ್ತಿದ್ದೇವೆ. ಅದು ಜಿಲ್ಲೆಯ ಜನತೆ ಇನ್ನೂ ಹೆಚ್ಚು ಹೆಚ್ಚು ಬರಬೇಕು. ಬಂದ ಬಿಜಾಪುರ ಜಿಲ್ಲೆ ಜನಪ್ರತಿನಿಧಿಗಳೇ ಬಿಸಿ ಬಿಸಿ ಮುಟ್ಟಿಸ್ಬೇಕಂತ ನಾ ಹೇಳ್ತೀನಿ ನಿಮ್ಗೆ ಹೇಳ್ತಾನೆ. ಬಿಜಾಪುರ ಜಿಲ್ಲೆ ಜನರಿಗೆ ಯಾವ ರೀತಿ ಜನಪ್ರತಿನಿಧಿ ಕೇಳಬೇಕು, ಅವ್ರು ಎಲ್ಲರ ಕರೆದು ಬಿಟ್ರೆ ಓಡಿ ಹೋಗ್ಬಿಡ್ತೀರಿ. ಇಂಥ ಹೋರಾಟಕ್ಕೆ ಬರೋದಿಲ್ಲ ಯಾರು ಒಬ್ರು. ಈ ಹೋರಾಟದಿಂದ ನಿಮ್ಮ ಜೀವನವೇ ಸುಖ ಆಗ್ತೈತಿ. ಇದರಿಂದ ನಿಮ್ಗೆ ಎಷ್ಟೊಂದು ಅನುಕೂಲ ಅದಾವತ್ತಂದ್ರೆ ಹಣಕಾಸಿನ ವ್ಯವಹಾರ ಉಳಿತೈತಿ, ಜಿಲ್ಲೆಯ ಮಕ್ಕಳ ಫೀಸ್ ಕಟ್ಟೋದು ಉಳಿತೈತಿ, ಹೆಚ್ಚಿನ ನೌಕರಿ ಆಗ್ತಾವ. ಇವೆಲ್ಲ ಸಮಸ್ಯೆಗಳು ಬಹಳ ಅದಾವೆ. ಇವೆಲ್ಲ ಅನುಕೂಲ ಪಡ್ಕೊಂಡಿರ್ತೇವೆ ಬಿಜಾಪುರ ಜಿಲ್ಲೆ ಜನತೆಗೆ ನಾವು ವಿನಂತಿ ಮಾಡ್ಕೋತೀನಿ. ಆಮೇಲೆ ಇಲ್ಲಿವರೆಗೆ ಏನಾಯ್ತಪ್ಪ ಅಂತಂದ್ರೆ ಟೋಟಲ್ ನಿಮ್ಗೆ ಹೇಳ್ಬೇಕಂದ್ರೆ ಎಲ್ಲಾ ಶಿಕ್ಷಣ ಸಂಸ್ಥೆಗಳಿರ್ಬೋದು, ಇಲ್ಲೆಲ್ಲರೂ ಏನ್ ಮಾಡ್ತಾರಪ್ಪ ಅಂದ್ರೆ ಕೋಚಿಂಗ್ ಸೆಂಟರ್ ಇದಾವೆ. ಕೋಚಿಂಗ್ ಸೆಂಟರ್ದಲ್ಲಿ ನಾ ಕೋಚಿಂಗ್ ಸೆಂಟರ್ ಮಾಲಕರಿಗೆ ನಾವು ವಿನಂತಿ ಮಾಡ್ಕೋತೀನಿ ನಿಮ್ಗೆ ಹೇಳ್ಬೇಕಂದ್ರೆ, ನಿಮ್ಮ ನಿಮ್ಮ ವಿದ್ಯಾರ್ಥಿಗಳನ್ನ ಬಿಜಾಪುರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಕಲಿಲಾಕ್ ಬಂದಂತ ವಿದ್ಯಾರ್ಥಿಗಳಿಗೆ ಜಸ್ಟ್ ನಮಗೆ ಮೂರು ತಾಸು ಏನ್ ರ್ಯಾಲಿ ಇರ್ತದೆ, ರ್ಯಾಲಿ ಟೈಮ್ದಲ್ಲಿ ನಮಗೆ ಮೂರು ತಾಸು ಕಳಿಸೋ ವ್ಯವಸ್ಥೆ ಆಗ್ಬೇಕಂತ ನಾನು ಕೋಚಿಂಗ್ ಸೆಂಟರ್ ಮಾಲೀಕರಲ್ಲಿ ವಿನಂತಿ ಮಾಡ್ಕೋತೀನಿ ನಿಮ್ಗೆ ಹೇಳ್ಬೇಕಂದ್ರೆ. ಯಾಕ ಅವರಿಂದ ಬಂದ್ರಂದ್ರೆ ಈಗ ನಮ್ಮ ಜಿಲ್ಲೆಯ ರಾಜಕಾರಣಿಗಳು ಏನ್ ಮಾಡ್ಯಾರಪ್ಪ ಅಂದ್ರೆ ಯಾವುದೇ ಹೋರಾಟ ಇಲ್ಲ ಅವರು, ಏ ಎಷ್ಟು ಬರ್ತದೆ ಅಷ್ಟು ಕರ್ಕೊಂಡ್ ಬರ್ಲಿ ಅಂತ ಹೇಳ್ಬಿಡ್ತಾರೆ ಅಷ್ಟೇ. ಅದು ಕೆಲಸ ಆಗಬಾರ್ದು. ನಮ್ಮ ನ್ಯಾಯಯುತ ಹೋರಾಟಕ್ಕೆ ಯಾರ್ಯಾರ ಏನೇನೋ ಮಾಡ್ತಿರ್ತಾರೆ. ಆದ ಕಾರಣ ಎಲ್ಲರೂ ಬಂದ ಮುಂದಿನ ಹೋರಾಟಗಳನ್ನ ಯಶಸ್ವಿ ಮಾಡ್ಬೇಕಂತ ಹೇಳಿ ನಾನು ಎಲ್ಲರಿಗೆ ವಿನಂತಿ ಮಾಡ್ಕೋತೀನಿ. ಇನ್ನು ಹೇಳ್ಬೇಕಪ್ಪ ಅಂತಂದ್ರೆ ತ್ರೀ ಸೆವೆಂಟಿ ಒನ್ ಜೆ ಕಳೆದ ಹತ್ತು ವರ್ಷಗಳಿಂದ ನಾವು ಎಷ್ಟೊಂದು ವಂಚಿತ ಆಗ್ಯಾವ ನೋಡ್ರಿ. ನಿಮ್ಗೆ ಹೇಳ್ಬೇಕಂದ್ರೆ ಎಷ್ಟೊಂದು ಯುವಕರು ನೌಕರಿ ಹೋಗ್ಬೇಕಾಗಿತ್ತು, ಆ ನೌಕರಿ ಹೋಗ್ಲಾರ್ದವ್ರು ಇಲ್ಲೇ ಕೂತಾರ, ವಿದ್ಯಾಭ್ಯಾಸ ಮಾಡ್ಲಾರ್ದವ್ರು ಇಲ್ಲೇ ಕೂತಾರ. ಇಂಥ ಒಂದು ಅನುವ ಇಂಥ ಒಂದು ಅವೈಜ್ಞಾನಿಕ ಕೆಲಸಗಳಾಗತ್ತಾವ. ಆ ಅವೈಜ್ಞಾನಿಕ ಕೆಲಸಗಳು ಮಾಡ್ಲಕ್ ಬಿಡಬಾರ್ದು. ನಾವು ಎಲ್ಲರೂ ಒಂದಾಗಬೇಕು. ಒಂದಾಗಿ ಜಿಲ್ಲೆ ರಾಜಕಾರಣಿಗಳಿಗೆ ಬಿಸಿ ಮುಟ್ಸೋಣ ತೆಗ್ಸಿಂದ ನಾವು ಹೇಳಕ್ ಇಚ್ಛೆ ಪಡ್ತೀನಿ. ಇದ್ರಾಗ ನಿಮ್ಗೆ ಹೇಳ್ಬೇಕಂದ್ರೆ ಜಿಲ್ಲೆ ರಾಜಕಾರಣಿ ಹೆಂಗ್ ಬರ್ಬೇಕಪ್ಪ ಅಂತಂದ್ರೆ ಓಡಿ ನಮ್ಮ ಹತ್ರ ಬರ್ಬೇಕು, ನಾವು ಮಾಡಿ ಕೊಡ್ತೇವ್ರಪ್ಪ ಅಂತ ಹೇಳಿ. ಅಲ್ಲಿವರೆಗೆ ನಾವು ಇವ್ರನ್ನ ಬಿಡುದು ಬೇಡ.
ನಿಮ್ಗೆ ಹೇಳ್ಬೇಕಂದ್ರೆ ನಾವು ಅವ್ರಿಗೆ ವಿನಂತಿ ಮಾಡ್ಕೋತೇವೆ ಜಿಲ್ಲೆ ರಾಜಕಾರಣಿಗಳಿಗೆ, ನೀವು ಎಷ್ಟು ದಿವಸ ಏನು ಮಾಡ್ರಿ ಮಾಡ್ರಿ, ಇನ್ನಾದ್ರೂ ಇದ್ರದ್ ಬಗ್ಗೆ ಧ್ವನಿ ಎತ್ತಬೇಕು. ಎರಡು ಸದನ ಚಾಲೂ ಆಗುತ್ತಾವ, ನೀವು ಸದನ ಚಾಲು ಆಗಲೇ ಎತ್ತಲಿಕ್ಕಪ್ಪ ಅಂತಂದ್ರೆ ನಿಮ್ ನಿಮ್ ಕುರ್ಚಿ ಅಳಗಾಡ್ತಾವ ಅಂತ ಹೇಳಕ್ ಇಷ್ಟಪಡ್ತೀನಿ ನಾ.
ಹೌದು.
ನೀವಾಗೇ ರಾಜೀನಾಮೆ ಕೊಟ್ಟು ಇಲ್ಲಿ ಬರ್ಬೇಕು ನೋಡಿ, ನಾವು ಮುಂದೆ ನಿಮ್ಮನ್ನ ಆರಿಸಿ ಕಳಿಸೋ ಕೆಲಸ ನಮ್ಮದು. ನಿಮ್ಮ ಹಂಗ ಇಂಡಿಪೆಂಡೆಂಟ್ ಆಗ ನಾವು ನಿಮ್ಗೆ ಏನೈತಿ, ಯಾರು ಎದುರುಗಡೆ ನಿಲ್ಲಾರ ಆರಿಸಿ ಕಳಿಸ್ತೇವೆ. ಇದು ಒಂದು ಮಾಡಿ ಕೊಡ್ಬೇಕು. ನೀವು ರಸ್ತೆ ಮಾಡೋದು ಬೇಡ, ಏನು ಏನ್ ಬೇಕಾದ್ ಬೇರೆ ಕೆಲಸ ಮಾಡೋದು ಬೇಡ. ನಮಗೆ ತ್ರೀ ಸೆವೆಂಟಿ ಒನ್ ಜೆ ಮಾಡಿ ಕೊಟ್ರಪ್ಪ ಅಂತಂದ್ರೆ ನಿಮಗೆ ಏನು ಬೇಕಾದ ಕೆಲಸ ನಾವು ಮಾಡ್ಕೊಡಕ್ಕೆ ನಾವು ರೆಡಿ ಇದ್ದೀವಿ ಜಿಲ್ಲೆ ರಾಜಕಾರಣಿಗಳಿಗೆ.
ನಮ್ಲಿಂತ್ರ ನೀವ್ ಅದಿರಿ, ನಿಮ್ಲಿಂತ್ರ ನಾವಿಲ್ಲ.
ಆದ ಕಾರಣ ಜಿಲ್ಲೆಯ ರಾಜಕಾರಣಿಗಳು ಕೂಡಲೇ ಎಚ್ಚೆತ್ತುಕೊಳ್ಬೇಕು. ನಮ್ಮ ಇಂಡಿ ಶಾಸಕರು ಹೇಳ್ತಾರೆ, ಬರೀ ಅವ್ರು ಇಂಡಿ ಅಷ್ಟೇ ಬೆಳಕತ್ತಾರ, ನಾವೇನು ಬಿಜಾಪುರ ಜಿಲ್ಲೆ ಅವ್ರೇನು ನಾವು ಇದಾಗ್ಯಾರಪ್ಪ ನಿಮಗೆ? ಬಿಜಾಪುರ ಜಿಲ್ಲೆದಾಗದ್ರಿ ನೀವು, ಬಿಜಾಪುರ ಜಿಲ್ಲೆ ಮಾಡ್ಕೊಳ್ರಿ, ಆಮ್ಯಾಗ ನೀವು ಇಂಡಿ ಜಿಲ್ಲೆ ಮಾಡ್ಕೊಳ್ರಿ, ನಿಮ್ಗೆ ಯಾರು ಬೇಡತ್ತಾರ? ಬಿಜಾಪುರ ಜಿಲ್ಲೆ ಕೊಡಾಕ ಎಲ್ಲರೂ ಸಹಮತದಿಂದ ವರ್ತರ್ಸರ ಅಧ್ಯಕ್ಷನ ಇಂಡಿ ಶಾಸಕರಿಗೆ ಹೇಳಕ್ ಇಚ್ಛೆ ಪಡ್ತೀನಿ ನಿಮ್ಗೆ ಹೇಳ್ಬೇಕಂದ್ರೆ. ನೀವು ಒಬ್ಬರೇ ನಮ್ಮ ಬರೇ ಇಂಡಿ ಸಿಂದಿಗೆ ಅದು ಮಾಡ್ಕೊಂಡು ಹೋಗ್ತೇವೆ ಅಧ್ಯಕ್ಷ ಹೇಳಕ್ ಹೋಗ್ಬೇಡ್ರಿ. ಇನ್ನು ಬರುವಂತ ಮೂರು ಹೋರಾಟಗಳು ಏನಿದಾವೆ, ಇವು ಮೂರು ಹೋರಾಟ ಮುಗಿದ ಮ್ಯಾಗ ಮಾನ್ಯ ನಮ್ಮ ಸಂಸದರ ಕಚೇರಿ ಮುಂದೆ ಧರಣಿ ಹೊಡ್ಬೇಕಾಗತ್ತೆ. ಯಾಕಪ್ಪ ಅಂತಂದ್ರೆ ನಾವು ದೇಶದ ಪ್ರಧಾನಮಂತ್ರಿ ನೋಡಿ ಆರಿಸಿ ಕಳಿಸೇವು ಅವ್ರಿಗೆ, ನಾವು ಪ್ರಧಾನಮಂತ್ರಿಗೆ ಕೇಳೋರು. ಯಾಕ ಅವರು ಹೇಳ್ತಾರ ನಮ್ಮ ಪ್ರಧಾನಮಂತ್ರಿ ವಿಜಯಪುರ ಜಿಲ್ಲೆ ಸೇರ್ಪಡೆ ಆಗ್ಬೇಕಂತ ನಾವು ಒಂದು ತಂಡ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ದೇಶದ ರಾಷ್ಟ್ರಪತಿಗಳು, ಪ್ರಧಾನಮಂತ್ರಿಗಳು, ಗೃಹ ಸಚಿವರು, ರಾಜ್ಯದ ಮುಖ್ಯಮಂತ್ರಿಗಳು, ರಾಜ್ಯಪಾಲರು, ರಾಜ್ಯದ ಉಪಮುಖ್ಯಮಂತ್ರಿಗಳು ಇವರಿಗೆ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಒಂದು ಮನವಿ ಕೊಡಕ್ಕೆ ನಾವು ಇಲ್ಲಿ ಬಂದಿದ್ದೇವೆ. ಮನವಿಯ ಒಂದು ಡೀಟೇಲ್ಸ್ ಆಗಿ ಹೇಳ್ತೇನೆ. ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ವಿಜಯಪುರ ಜಿಲ್ಲೆ ಕ್ರಿಸ್ತ ಶಕ ಹದಿನೇಳುನೂರ ನಲವತ್ನಾಲ್ಕರವರೆಗೆ ಹೈದರಾಬಾದ್ ನಿಜಾಮನ ಆಡಳಿತದಲ್ಲಿತ್ತು. ತದನಂತರ ಹೈದರಾಬಾದ್ ನಿಜಾಮನ ಕಡೆಯವರಾದ ರಜಾಕರು ಅಖಂಡ ವಿಜಯಪುರ ಜಿಲ್ಲೆಯ ಜನಸಾಮಾನ್ಯರ ಮೇಲೆ ನಿರಂತರ ದಾಳಿ ಮಾಡಿ ಕಿರುಕುಳ ಕೊಡುತ್ತಿದ್ದರು. ಇದರಿಂದ ಬೇಸತ್ತ ವಿಜಯಪುರ ಜಿಲ್ಲೆ ಜಿಲ್ಲೆಯ ಜನ ಹೈದರಾಬಾದ್ ಪ್ರಾಂತವನ್ನು ಸ್ವಾತಂತ್ರ್ಯದ ನಂತರ ಅಖಂಡ ಭಾರತದ ಒಕ್ಕೂಟಕ್ಕೆ ಸೇರ್ಪಡೆ ಮಾಡಲು ಹೋರಾಟ ಮಾಡಿದ್ದು ಇತಿಹಾಸದ ಪುಟಗಳಲ್ಲಿ ದಾಖಲಿದೆ. ಅಖಂಡ ಹೈದರಾಬಾದ್ ಪ್ರಾಂತಕ್ಕೆ ಅಂದಿನ ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದ ವಿಜಯಪುರ ಜಿಲ್ಲೆಯ ಸಿಂದಗಿಯ ಸ್ವಾತಂತ್ರ್ಯ ಯೋಧ ಶ್ರೀ ಸ್ವಾಮಿ ರಾಮಾನಂದ ತೀರ್ಥರು ಹೈದರಾಬಾದ್ ಪ್ರಾಂತವನ್ನು ಭಾರತದ ಒಕ್ಕೂಟದಲ್ಲಿ ಸೇರಿಸಲು ನೇತೃತ್ವ ವಹಿಸಿದ್ದರು. ಅದಕ್ಕಾಗಿಯೇ ಅವರನ್ನು ಹೈದರಾಬಾದ್ ವಿಮೋಚನಾ ಚಳವಳಿಯ ಪಿತಾಮಹ ಎಂದು ಕರೆಯುತ್ತಾರೆ. ಕಲ್ಯಾಣದ ಚಾಲುಕ್ಯರು ಕಲಚೂರಿಗಳ ಕಾಲ ಸೇರಿದಂತೆ ಸ್ವಾತಂತ್ರ್ಯ ವರ್ಷ ಪೂರ್ವದಿಂದಲೂ ವಿಜಯಪುರ ಜಿಲ್ಲೆ ಕಲ್ಯಾಣ ರಾಜ್ಯದಲ್ಲಿಯೇ ಇರುವುದು ಎಲ್ಲರಿಗೂ ತಿಳಿದಿರುವ ವಿಷಯ. ನಂಜುಂಡಪ್ಪ ವರದಿಯ ಪ್ರಕಾರ ವಿಜಯಪುರ ಜಿಲ್ಲೆ ಎಲ್ಲ ತಾಲೂಕುಗಳು ಅತ್ಯಂತ ಹಿಂದುಳಿದ ತಾಲೂಕುಗಳಾಗಿವೆ. ಹೀಗಿದ್ದರೂ ಕೂಡ ತ್ರೀ ಸೆವೆಂಟಿ ಒನ್ ಜೆ ಮೀಸಲಾತಿ ಅನುಷ್ಠಾನ ಮಾಡುವಾಗ ಹೈದರಾಬಾದ್ ಪ್ರಾಂತಕ್ಕೆ ಸೇರಿದ ವಿಜಯಪುರ ಜಿಲ್ಲೆಯನ್ನು ಮೀಸಲಾತಿಯಿಂದ ಕೈಬಿಟ್ಟದ್ರಿಂದ ಕಳೆದ ಹನ್ನೊಂದು ವರ್ಷಗಳಿಂದ ಜಯ ಜಿಲ್ಲೆಗೆ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಸಾಕಷ್ಟು ಸ್ವಾತಂತ್ರ್ಯ ಯೋಧರ ತವರು ಬಿಟ್ಟು ಹೋದ ವಿಜಯಪುರ ಜಿಲ್ಲೆಯನ್ನು ತ್ರೀ ಸೆವೆಂಟಿ ಒನ್ ಜೆ ಮೀಸಲಾತಿಯಡಿ ಸೇರಿಸಲು ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಶಿಫಾರಸು ಮಾಡಲು ಅನುಕೂಲ ಮಾಡಿ ಸ್ವಾತಂತ್ರ್ಯ ಯೋಧರಿಗೆ ನೈಜ ಗೌರವ ಸಲ್ಲಿಸಬೇಕೆಂದು ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ ಒಂದು ಮನವಿಯನ್ನು ಕೊಡ್ತೀವಿ. ಆ ಮನವಿಯನ್ನು ಅವರು ಎಲ್ಲರಿಗೂ ಮುಟ್ಟಿಸ್ಬೇಕಂತ.
ಓಕೆ.